ಶಿಡ್ಲಘಟ್ಟ ಕಾರ್ಯನಿರತ ಪತ್ರಕರ್ತರ ಸಂಘದ ನೂತನ ಅಧ್ಯಕ್ಷರಾಗಿ ಎ ಶಶಿಕುಮಾರ್ ಆಯ್ಕೆ. ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯ, ಸೋತ ಅಭ್ಯರ್ಥಿಗೆ ಸ್ಥಾನ ನೀಡಿ ಒಗ್ಗಟ್ಟು ಮೆರೆದ ಸಂಘ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಶುಭಾಶಯಗಳು. ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು. ಇಂದೇ ಭೇಟಿ ಕೊಡಿ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್.
ಅಮೀರ್ ಬಾಬಾ ದರ್ಗಾ ಹತ್ತಿರ, ದಿಬ್ಬೂರ್ಹಳ್ಳಿ ರಸ್ತೆ, ಶಿಡ್ಲಘಟ್ಟ. ಕರೆ ಮಾಡಿ double eight six one zero four double three one five.
Karnataka ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಶಿಡ್ಲಘಟ್ಟ ತಾಲೂಕು ಘಟಕದ ನೂತನ ಅಧ್ಯಕ್ಷರಾಗಿ ಎ ಶಶಿಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ಭಾನುವಾರ ನಡೆದ ಚುನಾವಣೆಯಲ್ಲಿ ಎ ಶಶಿಕುಮಾರ್ ಹಾಗೂ ಎನ್ಇ ಜಗದೀಶ್ ಬಾಬು ನಡುವೆ ಪೈಪೋಟಿ ನಡೆಯಿತು. ಒಟ್ಟು ಹದಿನೇಳು ಮತಗಳಲ್ಲಿ ಎ ಶಶಿಕುಮಾರ್ ಹತ್ತು ಮತಗಳನ್ನು ಪಡೆದು ಜಯ ಸಾಧಿಸಿದರೆ, ಎನ್ಇ ಜಗದೀಶ್ ಬಾಬು ಏಳು ಮತಗಳನ್ನು ಪಡೆದರು. ಇನ್ನು ಚುನಾವಣೆಯ ನಂತರ ಸಂಘಟನೆಯ ಒಗ್ಗಟ್ಟಿನ ಸಂದೇಶ ಸೋತ ಅಭ್ಯರ್ಥಿ ಎನ್ಇ ಜಗದೀಶ್ ಬಾಬು ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಳ್ಳಲಾಯಿತು. ಈ ನಡೆ ಇಡೀ ಜಿಲ್ಲೆಯ ಪತ್ರಕರ್ತ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಯಿತು. ಇತರೆ ಪದಾಧಿಕಾರಿಗಳಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ವೀರಾಪುರ ಮಂಜುನಾಥ್, ಉಪಾಧ್ಯಕ್ಷರಾಗಿ ಎನ್ಇ ಜಗದೀಶ್ ಬಾಬು, ಖಜಾಂಚಿಯಾಗಿ ವೆಂಕಟೇಶ್, ಕಾರ್ಯದರ್ಶಿಯಾಗಿ ಬಚ್ಚಹಳ್ಳಿ ಬಿವಿ ಲೋಕೇಶ್, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಕರಗಪ್ಪ, ಇ ನರಸಿಂಹಗೌಡ, ಎನ್ ನಾರಾಯಣಸ್ವಾಮಿ, ನಯನ್ ಮಹೇಶ್, ಸಾದಲಿ ಶಿವಕುಮಾರ್, ನಂದಿ ರಾಜೇಶ್ ರವರುಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣೆ ಪ್ರಕ್ರಿಯೆಯನ್ನು ಚುನಾವಣಾ ಅಧಿಕಾರಿ ಸೋಸು ನಾಗೇಂದ್ರನಾಥ್, ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾದ ನವಮೋಹನ್ ಮತ್ತು ದೇವರಾಜ್ ಅವರ ನೇತೃತ್ವದಲ್ಲಿ ಪಾರದರ್ಶಕವಾಗಿ ನಡೆಸಲಾಯಿತು. ಜಿಲ್ಲಾಧ್ಯಕ್ಷ ರವಿಕುಮಾರ್ ಮಾತನಾಡಿ, ಶಿಡ್ಲಘಟ್ಟ ತಾಲೂಕು ಸಂಘದ ಒಗ್ಗಟ್ಟು ಇಡೀ ಜಿಲ್ಲೆಗೆ ಸಂದೇಶ ನೀಡಿದೆ. ಪತ್ರಿಕಾ ದಿನಾಚರಣೆಯನ್ನು ಎರಡು ದಿನಗಳ ಕಾಲ ಕುಟುಂಬ ಸಮೇತ ಹಬ್ಬದಂತೆ ಆಚರಿಸುವ ಏಕೈಕ ತಾಲೂಕು ಸಂಘ ಶಿಡ್ಲಘಟ್ಟ. ಇದೇ ಒಗ್ಗಟ್ಟು ಈ ಚುನಾವಣೆಯಲ್ಲೂ ಕಂಡುಬಂದಿದೆ. ಸಂಘದ ಭವನ ಸಂಬಂಧ ಯಾವುದೇ ಹೋರಾಟ ಅಗತ್ಯವಿದ್ದರೂ ಜಿಲ್ಲಾ ಸಂಘ ನಿಮ್ಮ ಜೊತೆ ನಿಂತು ಸಹಕರಿಸುತ್ತದೆ ಎಂದು ಹೇಳಿದರು.
ಅಧ್ಯಕ್ಷ ಸ್ಥಾನ ಒಂದು ಬಿಟ್ಟರೆ ಇನ್ನು ಉಳಿದೆಲ್ಲ ಸ್ಥಾನಗಳು ಅವಿರೋಧ ಆಯ್ಕೆ ಆಗ್ತದೆ. ಇಲ್ಲೂ ಕೂಡ ಅದೇ ಆಗ್ತಿದೆ. ಬಾಗೇಪಲ್ಲಿಯಲ್ಲಿ ಅವಿರೋಧ ಆಯ್ಕೆ ಆಗಿತ್ತು. ಸೊ ನನಗೆ ಬಾಗೇಪಲ್ಲಿಗಿಂತ ಅತಿ ಹೆಚ್ಚು ಖುಷಿ ಕೊಟ್ಟಂತ ಗಳಿಗೆ ಅಂದರೆ ಶಿಡ್ಲಘಟ್ಟ ತಾಲೂಕು. ಸೊ ಏನು ಜಗದೀಶ್ ಅಣ್ಣ ಅವರು ಅಧ್ಯಕ್ಷರಾಗಿ ಚುನಾವಣೆ ನಡೆದು ಅವರು ಸೊ ಕೆಲವು ಕಡಿಮೆ ಮತದಲ್ಲಿ ಸೋತರು ಕೂಡ ಅವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ರು ನೋಡಿ. ಅದು ನಿಮ್ಮ ತಂಡ ಮತ್ತು ನಿಮ್ಮ ಒಗ್ಗಟ್ಟನ್ನ ಇಡೀ ಒಂದು ಜಿಲ್ಲೆಗೆ ಕಳಿಸ್ಕೊಟ್ಟಿದ್ದೀರಾ. ಸೊ ನಿಮ್ಮೆಲ್ಲ ಒಂದು ಬ- ಶಿಡ್ಲಘಟ್ಟ ತಾಲೂಕಿನ ಸದಸ್ಯರಿಗೆ ತುಂಬಾ ಆ, ಆಭಾರಿಯಾಗಿರ್ತೀವಿ. ಇಂಥ ಒಂದು ವಾತಾವರಣ ಬೇಕು ಸರ್ ನಮಗೆ. ಒಂದು ಚುನಾವಣೆ ಆ, ಬರುತ್ತೆ. ಸೊ ಅವರಿಬ್ಬರು ಕೂಡ, ಶಶಿ ಅಣ್ಣವರು, ಜಗದೀಶ್ ಬಾಬು ಅಣ್ಣವರು ಕೂಡ ತುಂಬಾ ಆತ್ಮೀಯ ಸ್ನೇಹಿತರು. ಮೊದಲಿಂದ ಕೂಡ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಂಥವ್ರು. ಈಗ ಮತ್ತೊಮ್ಮೆ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಯಾಗಿ ಸಾರಥ್ಯವನ್ನು ವಹಿಸಿದ್ದಾರೆ. ಅವರಿಗೆ ಆ, ಪ್ರಧಾನ ಕಾರ್ಯದರ್ಶಿಗಳಾಗಿ ಮಂಜಣ್ಣವರು ಕೂಡ ಇದ್ದಾರೆ. ಸೊ ಎಲ್ಲ ಒಳ್ಳೆಯ ತಂಡ ಇದೆ. ನನಗಂತೂ ತುಂಬಾ ಖುಷಿ ಇದೆ ಸರ್. ಶಿಡ್ಲಘಟ್ಟದಲ್ಲಿ ನಾನು ನೋಡ್ದಂಗೆ ಇಡೀ ಜಿಲ್ಲೆಯಲ್ಲಿ ಹಾಗೂ ಸುತ್ತಮುತ್ತ ನಾನು ಕಂಡಂತ ಇಡೀ ರಾಜ್ಯದಲ್ಲೇ ಅನ್ಕೊಳ್ಳಿ, ಪತ್ರಿಕಾ ದಿನಾಚರಣೆಯನ್ನ ನೀವು ಮಾಡಿದಷ್ಟು ಒಂದು ತಾಲೂಕು ಸಂಘ ನಾನು ಹೇಳೋದು, ಒಂದು ತಾಲೂಕು ಸಂಘ, ಶಿಡ್ಲಘಟ್ಟ ತಾಲೂಕು ಸಂಘ ಮಾತ್ರ ಇಡೀ ರಾಜ್ಯದಲ್ಲಿ ಪತ್ರಿಕಾ ದಿನಾಚರಣೆಯನ್ನ ಎರಡು ದಿನಗಳ ಕಾಲ ಒಂದು ಮನೆಯ ಹಬ್ಬದ ಸಂಭ್ರಮದ ರೀತಿ ಇಡೀ ಎಲ್ಲಾ ಪತ್ರಕರ್ತರು ಕುಟುಂಬದ ಜೊತೆ, ಮ- ಆ, ಮಕ್ಕಳ ಜೊತೆ ಬಂದು ನಮ್ಮ ಕಾರ್ಯಕ್ರಮ, ನಮ್ಮ ಮನೆ ಕಾರ್ಯಕ್ರಮ ನಿಟ್ಟಿನಲ್ಲಿ ತುಂಬಾ ಸಡಗರ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಮಾಡ್ತೀರಾ. ಸೊ ಈ ಒಂದು ಆ, ಆ, ಒಗ್ಗಟ್ಟು ಈ ಚುನಾವಣೆಯಲ್ಲೂ ಕೂಡ ಮತ್ತೆ ತೋರಿಸಿದ್ದಾರೆ. ತಾವೆಲ್ಲ ಸಮತೋಲನವಾದ ತಂಡವನ್ನ ಮಾಡ್ಕೊಂಡಿದ್ದೀರ. ಸೊ ಇದೇ ಒಗ್ಗಟ್ಟು, ಇದೇ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಸಿ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಗತಿ ನಾಗರಾಜಪ್ಪ ಅವರು ಮಾತನಾಡಿ, ಜಿಲ್ಲಾ ಸಂಘ ಯಾವತ್ತೂ ತಾಲೂಕು ಸಂಘಗಳ ಮೇಲೆ ಹಸ್ತಕ್ಷೇಪ ಮಾಡಬಾರದು ಎಂಬ ದೃಢ ನಿಲುವು ನಮ್ಮದು. ಸಾಧ್ಯವಾದಷ್ಟು ಎಲ್ಲ ತಾಲೂಕುಗಳಲ್ಲಿ ಪದಾಧಿಕಾರಿಗಳನ್ನು ಚರ್ಚೆ ಮೂಲಕ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಎಂಬುದು ನಮ್ಮ ಆಶಯ. ಅದಕ್ಕಾಗಿ ಪ್ರತಿಯೊಂದು ತಾಲೂಕಿಗೂ ಸಮಯ, ಅವಕಾಶ ಮತ್ತು ಸ್ವಾತಂತ್ರ್ಯ ನೀಡಲಾಗಿದೆ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮಾತ್ರ ಚುನಾವಣೆಗೆ ಅವಕಾಶ ಕೊಡಲಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ರೀತಿ ಬಾಗೇಪಲ್ಲಿ, ಗುಡಿಬಂಡೆ, ಗೌರಿಬಿದನೂರು ಸೇರಿದಂತೆ ಹಲವು ತಾಲೂಕುಗಳಲ್ಲಿ ಬಹುತೇಕ ಎಲ್ಲ ಸ್ಥಾನಗಳಿಗೂ ಅವಿರೋಧವಾಗಿ ಆಯ್ಕೆ ನಡೆದಿರುವುದನ್ನು ಉಲ್ಲೇಖಿಸಿದ ಅವರು, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆಯ ಅಗತ್ಯ. ಆದರೆ ಚುನಾವಣೆ ಆದ ನಂತರ ಗುಂಪುಗಾರಿಕೆ, ವೈಮನಸ್ಸು ಮುಂದುವರಿಯಬಾರದು. ಶಿಡ್ಲಘಟ್ಟ ತಾಲೂಕು ಸಂಘದಲ್ಲಿ ಅದಕ್ಕೆ ಅವಕಾಶ ನೀಡದೆ ಸೋತ ಅಭ್ಯರ್ಥಿಯನ್ನೇ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವುದು ನಿಮ್ಮ ದೊಡ್ಡತನವನ್ನು ತೋರಿಸುತ್ತದೆ. ಇದು ಇಡೀ ಜಿಲ್ಲೆಗೆ ಒಂದು ಮಾದರಿ ಎಂದು ಶ್ಲಾಘಿಸಿದರು. ಇದೇ ವೇಳೆ ಪತ್ರಕರ್ತರ ಭವನದ ಕುರಿತು ಮಾತನಾಡಿದ ಅವರು, ಈ ಭವನದೊಂದಿಗೆ ನನಗೆ ಹಳೆಯ ನೆನಪುಗಳಿವೆ. ವಿದ್ಯಾರ್ಥಿ ದಶೆಯಲ್ಲಿ ಇಲ್ಲಿನ ಹೋರಾಟದಲ್ಲಿ ನಾನು ಭಾಗವಹಿಸಿದ್ದೇನೆ. ಆದರೆ ಈ ಭವನ ಇನ್ನೂ ಅಧಿಕೃತವಾಗಿ ನಮ್ಮ ಸಂಘದ ಹೆಸರಿನಲ್ಲಿ ಇಲ್ಲ ಎಂಬ ನೋವಿನ ಸಂಗತಿ. ಹೊಸ ತಂಡದ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟ ತಾಲೂಕು ಪತ್ರಕರ್ತರ ಸಂಘಕ್ಕೆ ಶಾಶ್ವತ ಕಟ್ಟಡ ಅಥವಾ ನಿವೇಶನ ದೊರಕಬೇಕು ಎಂಬುದು ನಮ್ಮ ಬಯಕೆ. ಆ ನಿಟ್ಟಿನಲ್ಲಿ ಬೇಕಾದ ಎಲ್ಲ ಸಹಕಾರವನ್ನು ಜಿಲ್ಲಾ ಸಂಘ ನೀಡಲಿದೆ ಎಂದು ಭರವಸೆ ನೀಡಿದರು. ಇನ್ನು ಅಧ್ಯಕ್ಷರು ಎಂದರೆ ಕೇವಲ ಮತ ಹಾಕಿದವರ ಅಧ್ಯಕ್ಷರಲ್ಲ, ಇಡೀ ತಾಲೂಕಿನ ಎಲ್ಲ ಪತ್ರಕರ್ತರ ಅಧ್ಯಕ್ಷರು. ಯಾರು ಯಾರಿಗೆ ಮತ ಹಾಕಿದ್ದಾರೆ ಎಂಬುದನ್ನು ಮರೆತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಾಗಬೇಕು. ಪಾರದರ್ಶಕ ಆಡಳಿತ, ಪ್ರಜಾಪ್ರಭುತ್ವದ ಮೌಲ್ಯಗಳು ಹಾಗೂ ಸಂಘದ ಅಭಿವೃದ್ಧಿಯೇ ಹೊಸ ತಂಡದ ಏಕೈಕ ಗುರಿಯಾಗಬೇಕು ಎಂದು ಸಲಹೆ ನೀಡಿದರು.
ಜಿಲ್ಲಾ ಸಂಘ ಎಲ್ಲೂ ಕೂಡ ಹಸ್ತಕ್ಷೇಪ ಮಾಡಬಾರ್ದು, ಆ ನಿಟ್ಟಿನಲ್ಲಿ ಎಲ್ಲ ಕೂಡ ಅವಿರೋಧವಾಗಿ ಆಯ್ಕೆ ಮಾಡಬೇಕು ಅನ್ನೋ ದಿಸೆಯಲ್ಲಿ ನಾವು ನಿಮ್ಮ ತಾಲೂಕು ಸಂಘಗಳಿಗೆ ಒಂದು ನಿರ್ಧಾರ ಮತ್ತು ತೀರ್ಮಾನಕ್ಕೆ ಬಿಟ್ಟಿದ್ವಿ. ಬಹಳ ಖುಷಿ ಆಗ್ತಾ ಇದೆ. ಅಧ್ಯಕ್ಷ ಸ್ಥಾನಕ್ಕೆ ಬಿಟ್ಟು ಎಲ್ಲಾ ಸ್ಥಾನಗಳಿಗೂ ಕೂಡ ಅವಿರೋಧವಾಗಿ ಆಯ್ಕೆ ಆಗಿದೆ. ಅಧ್ಯಕ್ಷ ಸ್ಥಾನ ಕೂಡ ಅವಿರೋಧ ಆಯ್ಕೆಗಿದ್ರೆ ನಾವು ತುಂಬಾ ಅಭಿನಂದನೆ ಮಾಡ್ತಾ ಇದ್ವಿ. ಚುನಾವಣೆ ಅನಿವಾರ್ಯ ಆದ ಸಂದರ್ಭದಲ್ಲಿ ಚುನಾವಣೆ ನಡೆದಿದೆ. ಯಾಕಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೌಲ್ಯಗಳನ್ನ ಎತ್ತಿಡಬೇಕಾಗುತ್ತೆ. ನಿಮ್ಮಲ್ಲಿ ಹೊಂದಾಣಿಕೆ ಆಗದೇ ಇರದಂತ ಸಂದರ್ಭದಲ್ಲಿ ಚುನಾವಣೆ ಅನಿವಾರ್ಯ. ಆ ನಿಟ್ಟಿನಲ್ಲಿ ಇವತ್ತು ಚುನಾವಣೆ ಎದುರಿಸಿ ಸೋತಿರ್ತಕ್ಕಂಥ ಉಪ ಜಗದೀಶಣ್ಣ ಅವರಿಗೆ ನೀವು ಉಪಾಧ್ಯಕ್ಷರಾಗಿ ಮಾಡಿರ್ತಕ್ಕಂಥದ್ದು ಬಹಳ ಅಭಿನಂದನೀಯ. ಯಾಕಂತ ಹೇಳಿದ್ರೆ ಕೆಲ್ ಇಲ್ಲಿ ಯಾವುದೇ ರೀತಿ ಗುಂಪುಗಾರಿಕೆ ಇರಬಾರದು. ಚುನಾವಣೆ ಆದ್ಮೇಲೆ ಸೋತ್ರು ಕೂಡ ಅವರನ್ನ ನೀವು ಉಪಾಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ನಿಮ್ಮ ದೊಡ್ಡಸ್ತಿಕೆ. ದಯವಿಟ್ಟು ನಾನು ನಿಮ್ಮೆಲ್ಲರ ಪರವಾಗಿ ನಾನು ಇಡೀ ನಿಮ್ಮ ತಾಲೂಕು ಸಂಘಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನೀವೆಲ್ಲರೂ ಕೂಡ ಒಟ್ಟಾಗಿ ಹೋಗ್ತಾ ಇರಿ ಅನ್ನೋ ಒಂದು ಬಲವಾದಂತ ವಿಶ್ವಾಸ ಇಲ್ಲಿ ನನಗೆ ಕಾಣ್ತಾ ಇದೆ. ಚುನಾವಣೆವರೆಗೂ ಏನೇ ತಂತ್ರ ಮಾಡಿ ಮಾಡಿ, ಆದ್ರೆ ಚುನಾವಣೆ ಆದ್ಮೇಲೆ ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಭವನಕ್ಕೆ ಬಂದಿದ್ರೆ ನಂಗೆ ಹಳೆ ನೆನಪುಗಳು ಬರ್ತವೆ. ಈ ಸಂಘದ ಭವನ ಬರ್ಬೇಕಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಂದು ಕೂಡ ಅಳಿಲು ಸೇವೆ ಇದೆ. ನಾನು ವಿದ್ಯಾರ್ಥಿ ದಶೆಯಲ್ಲಿದ್ದಾಗ ಇಲ್ಲೂ ಕೂಡ ನಾನು ಹೋರಾಟ ಮಾಡಿದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಆತ್ಮೀಯನ ಒಬ್ಬನ ನಾವು ನೆನೆಸ್ಕೋಬೇಕು, ಕುದಲೂರ್ಕಿ ಮುನೀಂದ್ರ ಅಂತೇಳಿ. ಅವರು ಅನಿರ್ದಿಷ್ಟ ಧರಣಿ ಆದಾಗ ನಾನು ಕೂಡ ಅದ್ರ ಜೊತೆ ಬಂದು ಬೆಂಬಲಿಸಿ ಹೋರಾಟ ಮಾಡಿದ್ದೀನಿ. ಬಹುಶಃ ನನಗೂ ಇನ್ನೊಂದು ನೋವೇನಂತ ಹೇಳಿದ್ರೆ ಈ ಭವನ ನಮ್ಮದಲ್ಲ. ನೀವು ಏನ್ ಹೇಳ್ತೀರೋ ಗೊತ್ತಿಲ್ಲ, ನಮ್ಗೆ ಅಧಿಕೃತವಾಗಿ ಈ ಭವನ ನಮ್ಗೇನ್ ಸಂಘಕ್ಕಿಲ್ಲ. ಇವತ್ತೇನು ಹೊಸ ತಂಡ ಆಗಿದೆ, ಶಶನ್ ಅವರು ಎರಡು ಬಾರಿ ಸೋತು ಮೂರನೇ ಬಾರಿಗೆ ಗೆದ್ದಿದ್ದಾರೆ. ಅವರ ನೇತೃತ್ವದಲ್ಲಿ ಇಡೀ ನಿಮ್ಮ ಚಿಕ್ಕ ಶಿಡ್ಲಘಟ್ಟ ತಾಲೂಕು ಸಂಘ ಮುಂದಿನ ದಿನಗಳಲ್ಲಿ ನಮ್ಮ ಪತ್ರಕರ್ತರ ಸಂಘಕ್ಕೆ ಒಂದು ಬಲವಾದಂತ ಒಂದು ಹೊಸ ಕಟ್ಟಡ ನಿವೇಶನ ತಗೋಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಸಾಗತ್ತೆ. ಅದಕ್ಕೆ ಬೇಕಾದಂತ ಸಹಕಾರ ನಮ್ಮ ಅಧ್ಯಕ್ಷರು, ನಾವು ಎಲ್ಲರೂ ಕೂಡ ಯಾವ ಸಂದರ್ಭದಲ್ಲೂ ಕೂಡ ನಿಮ್ಮ ಜೊತೆ ಕೈಜೋಡಿಸಲಿಕ್ಕೆ ನಾವು ಸಿದ್ಧರಿದ್ದೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಗ್ಗಟ್ಟನ್ನ ಕಾಯ್ದುಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಸಂಘ ಮುನ್ನಡಿಬೇಕು ಅಂತಕ್ಕಂಥದ್ದು.
ಇನ್ನು ನೂತನ ಅಧ್ಯಕ್ಷ ಎ ಶಶಿಕುಮಾರ್ ಮಾತನಾಡಿ, ಅಧ್ಯಕ್ಷ ಸ್ಥಾನ ಅರಸನ ಸ್ಥಾನವಲ್ಲ. ನಾನು ಎಲ್ಲರ ಜೊತೆ ಸೇರಿ ಎಲ್ಲರ ಗೌರವ ಕಾಪಾಡುತ್ತಾ ಸಂಘದ ಶ್ರೇಯಸ್ಸಿಗಾಗಿ ಕೆಲಸ ಮಾಡುವೆ. ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘವನ್ನು ಇನ್ನಷ್ಟು ಬಲಪಡಿಸುವುದು ನನ್ನ ಆದ್ಯತೆ. ಹಿರಿಯರ ಮಾರ್ಗದರ್ಶನ ಹಾಗೂ ಸದಸ್ಯರ ಸಹಕಾರ ನನಗೆ ಅತ್ಯಗತ್ಯ ಎಂದು ಹೇಳಿದರು.
ಆಗಲೇ ಸೋಸು ನಾಗೇಂದ್ರ ಅವರು ಒಂದು ಮಾತಂದರು, ಅಧ್ಯಕ್ಷ ಅನ್ನೋದು ಅರಸ ಅಲ್ಲ, ಆಳು ಅಂತ. ನಾನಿಲ್ಲಿ ಅರಸನಾಗೋಕ್ಕೆ ಬಂದಿಲ್ಲ, ನಿಮ್ಮೆಲ್ಲರ ಜೊತೆ ಸೇರಿ ನಿಮ್ಮೆಲ್ಲರ ಗೌರವ ಕಾಪಾಡುವಂಥ ಕೆಲಸ ಮಾಡೋದಕ್ಕೆ ಉಪಾಧ್ಯಕ್ಷನಾಗಿದ್ದೀನಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಸಂಘದ ಶ್ರೇಯಸ್ಗಾಗಿ ಶ್ರಮಿಸೋದಕ್ಕೆ ನಾನಂತೂ ಸಿದ್ಧವಾಗಿದ್ದೀನಿ. ಎಲ್ಲರ ಸಹಕಾರ ನನಗೆ ಅಗತ್ಯ ಇದೆ.
ಇನ್ನು ಇದೇ ವೇಳೆ ಗೆಲುವು ಸಾಧಿಸಿದ ನೂತನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ನೀಡಿ ಹೂಮಾಲೆ ಹಾಕಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ರವಿಕುಮಾರ್, ಪ್ರಧಾನ ಕಾರ್ಯದರ್ಶಿ ಕಾಗತಿ ನಾಗರಾಜಪ್ಪ, ಉಪಾಧ್ಯಕ್ಷ ಮುಬಶೀರ್ ಅಹಮದ್, ಜಿಲ್ಲಾ ಕಾರ್ಯದರ್ಶಿ ಡಿಜಿ ಮಲ್ಲಿಕಾರ್ಜುನ, ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದ ಕೆವಿ ಮುನೇಗೌಡ, ಛಾಯಾ ರಮೇಶ್, ಮಿಥುನ್ ಕುಮಾರ್ ಸೇರಿದಂತೆ ತಮೀಂ ಪಾಷಾ, ರಾಮದಾಸು, ರೂಪಸಿ ರಮೇಶ್, ಎಸ್ಜಿ ಚಂದ್ರಶೇಖರ್ ಬಾಬು, ಕೋಟಹಳ್ಳಿ ಅನಿಲ್ ಕುಮಾರ್, ಮೈತ್ರಿ ಲೋಕೇಶ್, ಈದರೆ ಪ್ರಕಾಶ್, ಚಿಕ್ಕತೇಕಹಳ್ಳಿ ಶಿವಕುಮಾರ್, ಸೊರಕಾಯಲಹಳ್ಳಿ ನವೀನ್ ಕುಮಾರ್, ಮಂಜುನಾಥ್ ಸೇರಿದಂತೆ ಹಲವರು ಹಾಜರಿದ್ದರು.
ಹೊಸ ತಂಡ ಇದ್ರೆ ಇದನ್ನ ನಮ್ಮ ಒಂದು ಸಂಘಕ್ಕೆ ಯಾವ ರೀತಿ ಮಂಜೂರಾಗಬೇಕು, ಆಗೋದು ಏನು ಉಳಿದಿದೆಯಾ ಅದನ್ನ ಖಂಡಿತವಾಗ್ಲೂ ನಾವು ಯಾವ ಮಟ್ಟದಲ್ಲಿ ಬೇಕಾಗಿದ್ರು ನಿಮ್ಗೆ ಜಿಲ್ಲಾ ಸಂಘ ಬರ್ತೀವಿ. ಆದಷ್ಟು ಬೇಗ ಈ ಒಂದು ಭವನವನ್ನ ನಮ್ಮ ಒಂದು ಸಂಘದ ಹೆಸರಿಗೆ ಮಾಡ್ಕೊಳ್ಳುವಂತ ಪ್ರಕ್ರಿಯೆಗಳನ್ನ ನೀವು ಶುರು ಮಾಡಿ, ಅದು ಕಾನೂನು ಹೋರಾಟ ಆಗಿರ್ಬೋದು, ಬೇರೆ ಬೇರೆ ಯಾವುದಕ್ಕೂ ಕೂಡ ನಮ್ಮ ಜಿಲ್ಲಾ ಸಂಘ ನಿಮ್ಗೆ ತುಂಬಾ ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ, ನಿಮ್ ಜೊತೆಗಿರ್ತೀವಿ. ಸೊ ಹೀಗಾಗಿ ಇವತ್ತು ಒಳ್ಳೆಯ ಒಂದು ಸಂದೇಶವನ್ನ ಕೊಟ್ಟಿದ್ದೀರಾ. ನಮ್ಗೆ ಸದಾ ಮಾರ್ಗದರ್ಶನ ಕೊಡ್ತಾ ನಮ್ಮ ಮೊದಲಿಂದ ಕೂಡ ಕೊಡ್ತಿದ್ದಾರೆ, ಈಗೂ ಕೂಡ ಕೊಡ್ತಿದ್ದಾರೆ. ನಮ್ಮ ಹಿರಿಯ ಪತ್ರಕರ್ತ ತಮೀಮಣ್ಣ ಅವರು ಕೂಡ ಆಗಾಗ ಈ ಒಂದಷ್ಟು ಏನನ್ನ ತಪ್ಪು ಮಾಡಿದಾಗ ತಿದ್ತಾರೆ. ಸೊ ಹಿಂಗಲ್ಲ ಹಿಂಗ್ ನಡೀರಿ ಅಂತ ಹೇಳ್ಕೊಡ್ತಾರೆ. ಅವರು ಕೂಡ ಈ ಒಂದು ಮೀನ್ಸ್ ಅಂದ್ರೆ ಯಾವುದೇ ಹುದ್ದೆಯನ್ನ ತಗೊಳ್ಳದೆ ನಮ್ಮೆಲ್ಲ ಯುವಕರು, ನಮ್ಮೆಲ್ಲ ಸ್ನೇಹಿತರು ಒಂದು ತಂಡವಾಗಿ ಜ ತಾಲೂಕ್ ಸಂಘವನ್ನ ಅಭಿವೃದ್ಧಿ ಪಡಿಸ್ಲಿ, ಒಳ್ಳೆಯ ಒಂದು ವ್ಯವಸ್ಥಿತ ಒಂದು ಕಡೆ ಕರ್ಕೊಂಡು ಹೋಗ್ಲಿ ಅಂತ ಅವರು ಆ ಧಾರಾಳ ಮನಸ್ಸಿನಿಂದ ಯಾವುದೇ ಸ್ಥಾನವನ್ನ ಯಾವುದೇ ಅಪೇಕ್ಷೆಯನ್ನ ಪಡೆದೆ ನಮ್ಮೆಲ್ಲ ಸಂಗಡಿಗರು, ನಮ್ಮೆಲ್ಲ ಸ್ನೇಹಿತರು ಒಂದು ಒಳ್ಳೆ ತಂಡವನ್ನ ಅವರೇ ಮುಂದೆ ನಿಂತ್ಕೊಂಡು ಈ ಒಂದು ತಂಡವನ್ನ ರಚಿಸಿದ್ದಾರೆ. ಸೊ ಅವ್ರಿಗೂ ಕೂಡ ತುಂಬಾ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀನಿ. ನಾನು ಚುನಾವಣೆ ನಡೆದಂತ ಸಂದರ್ಭದಲ್ಲಿ ನಾನು ಒಂದು ತಂಡದಲ್ಲಿದ್ದೆ, ನಾಗರಾಜಣ್ಣ ಒಂದು ತಂಡದಲ್ಲಿದ್ರು. ಸೊ ಸಂಘದ ಅಭಿವೃದ್ಧಿಗಾಗಿ ನಾವೆಲ್ಲ ಚುನಾವಣೆ ಚುನಾವಣೆ ಹಂತಕ್ಕಿರ್ಬೇಕು. ಅದಾದ ನಂತರ ನಾವೆಲ್ಲ ಒಗ್ಗಟ್ಟಾಗಿ ಸಂಘದ ಅಭಿವೃದ್ಧಿ ಮಾತ್ರ ನಮ್ಮ ಮಾನದಂಡ ಇಟ್ಕೊಬೇಕು, ನಮ್ಮ ದೃಷ್ಟಿ ಇಟ್ಕೊಬೇಕು. ಹಾಗಾಗಿ ನಾವು ತುಂಬಾ ಎಲ್ಲಾ ತಾಲೂಕುಗಳಿಗೂ ಕೂಡ ಮಾರ್ಗದರ್ಶನ ಕೊಟ್ಕೊಂಡು, ಡೈರೆಕ್ಷನ್ಸ್ ಕೊಟ್ಕೊಂಡು ಒಳ್ಳೆ ಪ್ರೋಗ್ರೆಸಿವ್ ಆಗಿ ಆಗ್ಬೇಕು ಅಂತ ನಮ್ಗೆ ತುಂಬಾ ಯಶಸ್ವಿ ಆಗ್ತಾ ಇದೆ ಚುನಾವಣೆಗಳು. ಸೊ ತುಂಬಾ ಇಡೀ ಜಿಲ್ಲಾ ಚುನಾವಣೆಯನ್ನ ಯಶಸ್ವಿಯಾಗಿ ಮಾಡಿದಂತ ರೂ ನಮ್ಮ ಸೋಸು ನಾಗೇಂದ್ರ ಅಣ್ಣನವರು ಈಗ ತಾಲೂಕು ಸಂಘಗಳನ್ನು ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಅವರೇ ಮುಂದೆ ನಿಂತ್ಕೊಂಡು ಬನ್ನಿ, ನೀವು ಇನಾನಿಮಸ್ ಮಾಡ್ಕೊಳ್ಳಿ ಅಂತ ಬರೀ ಚುನಾವಣಾಧಿಕಾರಿ ಜೊತೆಗೆ ನಮ್ಮ ಪತ್ರಕರ್ತರಾದ್ರಿಂದ ಅವರು ಒಂದಷ್ಟು ಎಲ್ಲೋ ಈ ವೈಮನಸ್ಸುಗಳು ಬರಬಾರ್ದು ನಿಟ್ಟಿನಲ್ಲಿ ಅವರು ಕೂಡ ಒಂದಷ್ಟು ಕಾಲಾವಕಾಶಗಳನ್ನ ಹೆಚ್ಚು ಕೊಟ್ಕೊಳ್ತಾ ಸುಸೂತ್ರಿತವಾಗಿ ಒಂದು ಅವಿರೋಧ ಆಯ್ಕೆಗೆ ಶ್ರಮಿಸ್ತಾ ಇದ್ದಾರೆ. ಅವ್ರಿಗೂ ನಮ್ಮ ಜಿಲ್ಲಾ ಸಂಘದಿಂದ ತುಂಬಾ ಆಭಾರಿಯಾಗಿರ್ತೀವಿ ಸರ್.
ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಗ್ಗಟ್ಟನ್ನ ಕಾಯ್ದುಕೊಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಒಂದು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಸಂಘ ಮುನ್ನಡಿಬೇಕು ಅಂತಕ್ಕಂಥದ್ದು. ಇಲ್ಲಿ ಯಾರೋ ಒಬ್ಬರನ್ನ ಇದು ಮಾಡೋದು ಬೇಡ. ಇನ್ನು ಹಿಂದೆ ನೀವು ಗೊತ್ತಿದೆ ಚುನಾವಣೆಗಳು ಹೆಂಗ್ ನಡೀತಾ ಇತ್ತು ಅಂತೇಳಿ. ಯಾರಾದ್ರೂ ಚುನಾವಣಾ ಅಧಿಕಾರಿ ನೇಮಸಕ್ಕೆ ಇದು ಮಾಡ್ತಾ ಇದ್ರ? ಯಾರೋ ಒಬ್ರು ಬರ್ತಾ ಇದ್ರು, ನೀನ್ ಅಧ್ಯಕ್ಷ ನಾನು ಅಧ್ಯಕ್ಷ ಅಂತ ಗುಂಪುಗಾರಿಕೆ ಮಾಡೋದು ಇನ್ನೇನೋ ಮಾಡ್ತಾ ಇದ್ರು. ಆ ಹಿಂದಿಂದ ನಮ್ಗೆ ಬೇಡ. ಆದ್ರೆ ನಮ್ಮ ನೇತೃತ್ವದಲ್ಲಿ ಪಾರದರ್ಶಕವಾಗಿ ಎಲ್ಲಾ ಕಡೆನೂ ಚುನಾವಣೆ ನಡಿಬೇಕು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ಇವತ್ತು ನಾವು ಚುನಾವಣಾಧಿಕಾರಿಗಳನ್ನ ಎಲ್ಲಾ ತಾಲೂಕುಗಳಿಗೂ ಹೋಗ್ತಾ ಇದೀವಿ. ಚುನಾವಣಾ ಸಂದರ್ಭದಲ್ಲಿ ನಾವು ಯಾರು ಕೂಡ ಪದಾಧಿಕಾರಿಗಳಿಗೆ ಬರ್ತಾ ಇಲ್ಲ. ಚುನಾವಣೆ ಪ್ರಕ್ರಿಯೆ ಕಂಪ್ಲೀಟ್ ಆದ್ಮೇಲೆ ನಾವು ಬರ್ತಾ ಇರ್ತಕ್ಕಂಥದ್ದು. ಅಂತ ಹೇಳಿದ್ರೆ ಸಂಘದಲ್ಲಿ ಒಂದು ಪ್ರಜಾಪ್ರಭುತ್ವ ಇರಬೇಕು ಅಂತಕ್ಕಂಥದ್ದು, ಎಲ್ಲರ ಆಶಯಗಳು ಕೂಡ ಆ ದಿಸೆಯಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಚುನಾವಣಾಧಿಕಾರಿಯನ್ನು ನೇಮಿಸಿದೀವಿ. ಇವತ್ತು ಹೊಸ ಸಂಘ ಬಂದಿದೆ. ಮುಂದಿನ ದಿನಗಳಲ್ಲಿ ನಿಮ್ಮದು ಕೇವಲ ಅಭಿವೃದ್ಧಿ ಚಿಂತನೆ ಇರಬೇಕಷ್ಟೇ ಸರ್. ದಯವಿಟ್ಟು ನಾನು ಕಿವಿ ಮಾತು ಹೇಳೋದು ಅಥವಾ ಸಲಹೆ ಮಾಡೋದೇನಂತ ಹೇಳಿದ್ರೆ, ಬೇರೆ ಯಾವುದೇ ಯಾರು ಮತ ಹಾಕಿರ್ಲಿ ಹಾಕದಿರ್ಲಿ, ಇವಾಗ ಇಡೀ ತಾಲೂಕಿಗೆ ನೀವು ಅಧ್ಯಕ್ಷರು ಅನ್ನುವ ಪತ್ರಕರ್ತರಿಗೆ ಅಧ್ಯಕ್ಷ ಅಷ್ಟೇ. ನೀವು ಯಾವುದೇ ರೀತಿ ತಾರತಮ್ಯ ಮಾಡದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡೋಗಿ ಎಲ್ಲರ ಕಲ್ಯಾಣವನ್ನ ಬಯಸುವ ನಿಟ್ಟಿನಲ್ಲಿ ನೀವು ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರಿದ್ದಾರೆ. ಮುನೇಗೌಡ ಸಾಹೇಬರು ಅವರು ನಮ್ಮ ಜಿಲ್ಲಾ ಸಮಿತಿಯ ಕಾರ್ಯಕಾರಿ ಮಂಡಳಿ ಸದಸ್ಯರಿದ್ದಾರೆ, ರೂಪ್ಸಿ ಸರ್ ಇದ್ದಾರೆ. ಎಲ್ಲರ ಮಾರ್ಗದರ್ಶನದಲ್ಲೂ ಕೂಡ ನೀವೆಲ್ಲರೂ ಒಟ್ಟಾಗಿ ಸಾಕ್ತೀರಾ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜಿಲ್ಲಾ ಸಂಘದ ಪರವಾಗಿ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದನೆಗಳು.
ನನ್ನನ್ನು ತಮ್ಮೆಲ್ಲ ಸ್ನೇಹಿತರು ಸೇರಿ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ತಮ್ಮೆಲ್ಲ ಸಹಕಾರದಿಂದ ನಿಮ್ಮ ನಿರೀಕ್ಷೆ ಮುಟ್ಟದೇ ಇರ್ಬೋದು, ಆದರೆ ಸಂಘಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದಾಗಲಿ ಅಥವಾ ಏನಕ್ಕಪ್ಪ ಇವನ್ನ ಅಧ್ಯಕ್ಷ ಮಾಡಿದ್ದು ಅಂತ ಅಂತಕ್ಕಂಥ ಒಂದು ಮಾತು ಅನಿಸ್ಕೊಳ್ದೆ ನನ್ನ ಆತ್ಮಸಾಕ್ಷಿಯಾಗಿ ಭಿನ್ನಾಭಿಪ್ರಾಯಗಳು, ಸಣ್ಣ ಪುಟ್ಟ ಗೊಂದಲಗಳು ಗೊಂದಲಗಳು ನಡುವೆ ಕೂಡ ಎಲ್ಲರನ್ನೂ ವಿಶ್ವಾಸ ತಗೊಂಡು ನಾನು ಕೆಲಸ ಮಾಡಿದ್ದೀನಿ. ಮೊನ್ನೆ ಇತ್ತೀಚೆಗೆ ಜಿಲ್ಲಾ ಸಂಘ ಚುನಾವಣೆ ನಡೆದ ಮೇಲೆ ನಮ್ಮದು ತಾಲೂಕು ಚುನಾವಣೆ ನಡೆಯುತ್ತೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದ ಮೇಲೆ ನಾವು ವ್ಯವಸ್ಥೆಗೆ ಏನು ಮಾಡಿದ್ವಿ, ಯಾರು ಅಧ್ಯಕ್ಷರಾಗಿದ್ದಾರೋ ಸುಮ್ಮನೆ ನಿಮ್ಮ ಗಮನ ತಂದ್ಬಿಟ್ಟು ಜಾಸ್ತಿ ಮಾತಾಡಲ್ಲ. ಇದುವರೆಗೂ ಏನು ಅಧ್ಯಕ್ಷರಾಗಿರ್ತಕ್ಕಂಥವ್ರು ಇದ್ದಾರೋ ಅವ್ರನ್ನ ಬಿಟ್ಟು ಸೀನಿಯರ್ಸಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದರು, ಅವ್ರನ್ನ ನಾನೊಬ್ರು ಅಧ್ಯಕ್ಷ ಮಾಡಿಸೋಣ, ಮತ್ತು ಜೂನಿಯರ್ಸು ಅವರನ್ನು ಕಾರ್ಯದರ್ಶಿ ಖಜಾಂಚಿ ಅಂತ ಒಂದು ಮಿಕ್ಸಪ್ ಆಗಿ ಮಾಡಿಕೊಂಡು ಒಂದು ಸಮಿತಿಯನ್ನು ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ದೃಷ್ಟಿಯಲ್ಲೇ ನಾನು ಈ ಕ್ಷಣಕ್ಕೂ ಕೂಡ ಮತ್ತೆ ಅಧ್ಯಕ್ಷನಾಗಿ ನಾನು ಪುನರಾಯ್ಕೆ ಆಗ್ತಾ ಅಂತಕ್ಕಂಥ ಎಲ್ಲರನ್ನ ಹೊರಗಡೆ ಆಗಲಿ ಸಂಘದಾಗಲಿ ನಾನು ಪ್ರಸ್ತಾಪ ಮಾಡಲಿಲ್ಲ. ಯಾಕಂದರೆ ಎಲ್ಲರೂ ನಾನು ಚಿಕ್ಕ ವಯಸ್ಸಿಗೆ ಕೂಡ ನಾನು ಅಧ್ಯಕ್ಷನಾಗಿದ್ವಿ. ಇನ್ನು ನನ್ನ ಸರಸಮಾನರಾಗಿರ್ತಕ್ಕಂಥ ತಮೀಮ್ ಪಾಷ ಇದ್ದ, ಛಾಯಾ ರಮೇಶ್ ಇದ್ದರು, ಮಲ್ಲಿಕಾರ್ಜುನ್ ಇದ್ದರು, ಮತ್ತು ಶಶಿ ಇದ್ದರು. ಈ ನಾಲ್ಕು ಜನ ಹೊರತುಪಡಿಸು ಮಿಕ್ಕವರೆಲ್ಲರೂ ಕೂಡ ಅಧ್ಯಕ್ಷರಾಗಿದ್ದರು. ಕರ್ಗಪ್ಪ ಆಗಿದ್ದ, ಶಶಿ ಜಗದೀಶ್ ಬಾಬು ಆಗಿದ್ದ, ನಾಗರಾಜಣ್ಣ, ಮುನೇಗೌಡರು, ರೂಪ್ಸಿ ರಮೇಶ್ ಎಲ್ಲರೂ ಕೂಡ ಆಗಿದ್ದರು. ಆಗದೇ ಇರ್ತಕ್ಕಂಥ ಸೀನಿಯರ್ಸ್ ಬೈಕಲ್ಲಿ ಅದು ನಾಲ್ಕು ಜನ ಇದ್ದರು. ಸೊ ತಮೀಮ್ ಕೇಳಿದ್ವಿ, ಸರಿ ಛಾಯನ್ ಕೇಳಿದ್ವಿ, ಮಲ್ಲಿನ ಕೇಳಿದ್ವಿ, ನಾವು ಬೇಡ ಅಂತ ಬಂದರು, ಅವರು ಒಪ್ಕೊಂಡ್ರು. ಇನ್ನು ಉಳಿದಿರ್ತಕ್ಕಂಥ ತಮೀಮ್ ಮತ್ತು ಶಶಿ ಅವರಿದ್ದರು. ಅಪ್ಪ ನಮ್ಮ ನಾವು ಗೊಂದಲ ಬೇಡ, ಹಿಂದೆ ಅವಿರೋಧವಾಗಿ ಆಗಿದ್ದೆ, ಚುನಾವಣೆ ಬಂದು ನಾವು ಎದುರಿಸಿಬಿಟ್ಟಿದ್ವಿ ಅಂತ ಗೊಂದಲ ಬೇಡ, ನೀವು ನೀವೇ ನೀವು ಅಂಡರ್ಸ್ಟ್ಯಾಂಡಿಂಗ್ ಬಂದು ಯಾರಾದ್ರು ಅಧ್ಯಕ್ಷರಾಗಲಿ ಮತ್ತು ಮಿಕ್ಕಿದ್ದನ್ನು ಕಿರಿಯರನ್ನು ಕೂಡ ನಾವು ಜೊತೆಗೂಡಿಸ್ಕೊಂಡು ತಂಡ ಕಟ್ಟೋಣ ಅಂತಕ್ಕಂಥದ್ದು ಬಂದ್ವಿ. ಇದರಲ್ಲಿ ನನಗೆ ಜಗದೀಶ್ ಬಾಬು ಮತ್ತೆ ಬೇಕು ಅಂದ, ಬೇಡಪ್ಪ ಆಗಿರ್ತಕ್ಕಂಥ ಬಿಟ್ಟು ಅಂದಾಗ ಇಲ್ಲ ಬೇಕೇ ಬೇಕಂತ ಹಠ ಹಿಡ್ದ. ಆಯಿತು, ಅದು ಅನಿಸಿಕೆ ಆ ಒಂದು ಇದರಿಂದ ಚುನಾವಣೆ ಮಟ್ಟಕ್ಕೆ ಬಂತು ಬಿಟ್ಟರೆ ದಯವಿಟ್ಟು ಏನು ಚುನಾವಣೆ ನಡೀತಾ ಇರಲಿಲ್ಲ. ಆದರೂ ಕೂಡ ಅದನ್ನೆಲ್ಲ ಮೀರಿ ನಾವು ಹಿಂದಿಂದ ಮೆಲುಕು ಹಾಕಬೇಕೇ ಹೊರತು ಅದನ್ನೇ ಜ್ಞಾಪಕ ಇಟ್ಕೊಂಡು ಹೋಗಬಾರ್ದು. ಕೊರೋನಾ ಆದಮೇಲೆ ನಾವು ಬದುಕಿದ್ವಿ ಅಂತಕ್ಕಂಥದ್ದು ಎಷ್ಟು ಮಾತ್ರ ದೇವರಣ್ಣಗಳು.
ನಾವು ಮಾಡೋಣ, ಚುನಾವಣೆ ಬಂದಾಗ ನಮ್ಮ ಸ್ಥಾನ ನಮ್ಮ ಇದನ್ನ ಉಳಿಸ್ಕೊಳ್ತಕ್ಕಂಥದ್ದು ಇರಬೇಕು, ಆ ಎಲ್ಲೇ ಮೀರಬಾರ್ದು. ಈಗ ನಾವು ಅವರೋಧ ಮತ್ತೊಂದಂದ್ರೆ ನಾನು ಸೋತವರು ಅಂತಲ್ಲ, ನಾನು ಗೆಲ್ತಕ್ಕಂಥ ತಂತ್ರಗಳನ್ನು ಮಾಡೋಣ. ಅದೊಂದು ಚೌಕಟ್ಟಿರ್ತದೆ, ಒಂದು ಗೆರೆ ಇರ್ತದೆ. ಆ ಗೆರೆನ ಮೀರಿದಾಗ ದೇವರನ್ನು ನಮ್ಮ ತಾಯಿನ ನಮಗೆ ತೊಂದರೆ ಆಗೋದು. ನಮ್ಮ ವಿರೋಧಿಗಳೆಲ್ಲ ಮತ್ತೊಬ್ರಿಗೆಲ್ಲ ಅದು ನಮಗೆ ತೊಂದರೆ ಆಗ್ತದೆ. ಆ ಕೆಲಸ ನಾವು ಯಾರೂ ಮಾಡೋದು ಬೇಡ. ಸುಮ್ಮನೆ ಬಾಯಿ ಮಾತಂದ್ರೆ ಮೇಲೆ ಹೇಳಿ ಒಳಗೆ ಮಾಡ್ತಕ್ಕಂಥ ಕೆಲಸ ನಾವು ಯಾರು ಮಾಡೋದು ಬೇಡ. ಅದು ನಮ್ಮನ್ನೇ ಸುಡ್ತದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕಿರಿಯರು ಹಿರಿಯರು ಅಂತ ಇರ್ತಕ್ಕಂಥ ಎಲ್ಲರಿಗೂ ಒಗ್ಗಟ್ಟಾಗಿ ಈಗೇನು ಶಶಿಕುಮಾರ್, ಉಪಾಧ್ಯಕ್ಷ ಜಗದೀಶ್ ಬಾಬು, ರಾಜೇಶ್ ನನ್ನ ಇದ್ದಾನೆ, ಖಜಾನ್ಸ್ ವೆಂಕಟೇಶ್ ಮತ್ತು ಎಲ್ಲರೂ ಪದಾಧಿಕಾರಿ ಸೇರಿ ಜಿಲ್ಲಾ ಸಂಘದ ಮಾರ್ಗದರ್ಶನದೊಂದಿಗೆ, ಅದಕ್ಕಿಂತ ಮಿಗಿಲಾಗಿ ನಮ್ಮ ಸಂಘದಲ್ಲಿ ಹಿರಿಯರಿದ್ದಾರೆ ನಮ್ಮ ತಾಲೂಕಿನ ಅವರಾಗಿರ್ತಕ್ಕಂಥ ಅವರೆಲ್ಲ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಒಟ್ಟಿಗೆ ಭಿನ್ನಾಭಿಪ್ರಾಯ ಬರ್ತದೆ. ನಾಲ್ಕು ಗೋಡೆಗಳು ಮತ್ತೆ ಮನೆಯಲ್ಲಿ ಬಗೆಹರಿಸ್ಕೊಳ್ಳೋಣ. ನಮ್ಮ ಮನೆಯಲ್ಲೇ ನನ್ನ ತಮ್ಮನ ಮಾತು ಕೇಳಲ್ಲ, ನಮ್ಮ ಅಪ್ಪನ ಮಾತು ನಾನು ಕೇಳಲ್ಲ, ಅಲ್ಲ ಸಹಜ. ಅದನ್ನು ಮೀರಿ ತಮ್ಮ ವ್ಯಕ್ತಿತ್ವವನ್ನು ಉಳಿಸ್ಕೊಂಡು ಒಳ್ಳೆತನಕ್ಕೆ ಹೋಗೋಣ ಅಂತಕ್ಕಂಥದ್ದನ್ನ ಎಲ್ಲರನ್ನು ಕೋರ್ಕೊಂತ ಇವಾಗ ಇದುವರೆಗೂ ಕೂಡ ನನಗೆ ಸಹಕಾರ ತಮ್ಮೆಲ್ಲರೂ ಕೂಡ ಕೊಟ್ಟಿದ್ದೀರ. ಅದೇ ರೀತಿಯ ಸಹಕಾರವನ್ನು ಮುಂದಿನ ಒಂದು ತಂಡಕ್ಕೆ ಶಶಿಕುಮಾರ್, ಜಗದೀಶ್ ಬಾಬು, ವೆಂಕಟೇಶು ಸಹಕಾರ ಏನಾಗಿದೆ ಎಲ್ರಿಗೂ ಕೂಡ ನಾನು ಆ ಸಹಕಾರವನ್ನು ನಮಗೋಸ್ಕರ ಕೊಟ್ಕೊಳ್ಳೋಣ, ಬೇರೆ ಯಾರಿಗೋಸ್ಕರ ಅಲ್ಲ. ಸೋತವರು ನಮ್ಮವರೇ, ಗೆದ್ದವರು ನಮ್ಮವರೇ, ಬೇರೆ ಹೊರದೇಶದಿಂದ ಬಂದಿಲ್ಲ, ಹೊರ ಜಿಲ್ಲೆಗಳಿಂದ ಬಂದಿಲ್ಲ, ಎಲ್ಲ ನಾವೇ ಇರ್ತಕ್ಕಂಥದ್ದು. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತಿಗೆ ಚುನಾವಣೆ ಪ್ರಕ್ರಿಯೆ ದಯವಿಟ್ಟು ಮರೆತು ಬಿಡೋಣ. ಚುನಾವಣೆ ಆಗಿದೆ, ಇನ್ನು ನಮ್ಮ ನಮ್ಮ ಕೆಲಸ, ಸಂಘಟನೆ, ನಮ್ಮ ವೈಯಕ್ತಿಕ ಬದುಕು ಇರ್ತದೆ. ಇದನ್ನು ಮುಂದುವರಿಸ್ಕೊಂಡು ದಯವಿಟ್ಟು ಎಲ್ಲ ಬರೀ ಸಂಘ ಅಂತಲ್ಲ, ನಮ್ಮ ಹೆಂಡತಿ ಮಕ್ಕಳು ವೈಯಕ್ತಿಕ ಬದುಕುತ್ತೆ, ಅದು ಹೆಚ್ಚು. ಅದನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ದಯವಿಟ್ಟು ಎಲ್ಲರೂ ಕೂಡ ಒಟ್ಟಾಗಿ ಹೋಗೋಣ ಅಂತಕ್ಕಂಥದ್ದು. ಇದುವರೆಗೂ ಕೂಡ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಎಲ್ಲ ಹಿರಿಯ ಮತ್ತು ಕಿರಿಯ ಎಲ್ಲ ಸಂಘ ಮಿತ್ರರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ನನ್ನ ಅಧಿಕಾರದ ಅವಧಿಯಲ್ಲಿ ಗೊತ್ತೋ ಗೊತ್ತಿಲ್ಲದೋ ಏನಾದರೂ ಆಗಿದ್ದರೆ ಅದನ್ನೆಲ್ಲ ಕೂಡ ಹೊಟ್ಟೆಯಲ್ಲಿ ಹಾಕ್ಕೊಂಡು ನಿಮ್ಮ ತಮ್ಮನೋ ನಿಮ್ಮ ಅಣ್ಣನೋ ಗೊತ್ತೋ ಗೊತ್ತಿಲ್ಲದೋ ಮಾಡಿರ್ತಕ್ಕಂಥ ತಪ್ಪು ಮಾಡಿದ ಅಂತಕ್ಕಂಥ ಮನಸ್ಸೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಮುಂದಿನ ಒಂದು ಸಂಸ್ಥೆಗೂ ಕೂಡ ನಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ಜೊತೆಯಾಗಿ ಹೋಗೋಣ. ಧನ್ಯವಾದಗಳು.
ತುಂಬ ಪ್ರಯತ್ನ ಪಟ್ವಿ ಚುನಾವಣೆ ಬೇಡ ಅಂತ. ಯಾಕಂದರೆ ಇಬ್ಬರು ಒಂಥರ ಎರಡು ಕಣ್ಣುಗಳಿದ್ದಂಗೆ, ತುಂಬ ಜೊತೆಯಾಗಿದ್ದು ಅಂತ ಸ್ನೇಹಿತರು ಎಲೆಕ್ಷನಲ್ಲಿ ನಿಂತ್ಕೊಂಡಿದ್ರು. ಏನೋ ಎಲ್ಲ ಆಯಿತು. ಕಡೆಗೆ ದೊಡ್ಡ ಮನ್ಸು ಮಾಡಿ ಬಾಬು ಅವರು ಉಪಾಧ್ಯಕ್ಷರು ಆದರು. ಈಗ ಅವರು ಜೋಡಿ ಎತ್ತುಗಳ ಥರ ರಥನ ಮುನ್ನಡೆಸ್ಬೇಕು, ಸಂಘನ ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗ್ಬೇಕು. ತುಂಬ ಕೆಲಸಗಳು ಮುಂದೆ ಭವಿಷ್ಯದಲ್ಲಿ ಮಾಡೋದಿದೆ. ಜೊತೆಯಲ್ಲಿ ಸಂಘದ ಎಲ್ಲರನ್ನೂ ಶಶಿಯವರು ಹೇಳ್ದಂಗೆ ಯಾರನ್ನೂ ಬಿಟ್ಟು ಇದು ಮಾಡೋದಿಲ್ಲ, ಎಲ್ಲರನ್ನೂ ಜೊತೆಯಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಾನು ಇವರಿಬ್ಬರೂ ರಥವನ್ನು ಸಮನಾಗಿ ಎಳೆದು ಸಂಘವನ್ನು ಅಭಿವೃದ್ಧಿ ಕಡೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಆಶಾಭಾವನೆ ವ್ಯಕ್ತಪಡಿಸ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ ನಮಸ್ಕಾರ.
ಯಾವತ್ತು ಬರಿಬೇಕು ಮಕ್ಕಳಿಗೆ.
ಸಂಪೂರ್ಣ ಸಹಕಾರ.